ನಮಸ್ಕಾರ ಸ್ನೇಹಿತರೆ, ವಾಂಗಿಬಾತ್ ಅಥವಾ ಬದನೆಕಾಯಿ ಬಾತ್ ಸ್ನೇಹಿತರೆ, ಮದುವೆ ಮನೆಯಲ್ಲಿ ಯಾವ ಸ್ಟೈಲ್ ಅಲ್ಲಿ ಮಾಡ್ತಾರೆ ಅನ್ನೋದ ಈ ಇದೊಂದು ಪ್ರೊಸೀಜರ್ ವಿಡಿಯೋನ ತೋರ್ಸೋಣ ಅಂತ ಬಂದಿದ್ದೀನಿ ಸ್ನೇಹಿತರೆ. ನೋಡ್ಬೋದು ಸ್ನೇಹಿತರೆ, ಆಲ್ರೆಡಿ ನಮ್ಮ ಯೂಟ್ಯೂಬ್ ಅಕೌಂಟ್ ಅಲ್ಲಿ ಮೆಜರ್ಮೆಂಟ್ ಪ್ರಕಾರ ನಾನು ಯೂಟ್ಯೂಬ್ ಅಲ್ಲಿ ಹಾಕಿದ್ದೀನಿ ಹೋಟೆಲ್ ಸ್ಟೈಲ್ ಅಲ್ಲಿ. ಆದ್ರೆ ಮದುವೆ ಮನೆಯಲ್ಲಿ ಇದೇ ಫಸ್ಟ್ ಟೈಮ್ ನಾನು ವಿಡಿಯೋನ ಮಾಡ್ತಾ ಇರೋದು. ನನ್ನ ಕೈಲಿ ಆದಂತ ಅನುಭವನ ನಾನು ನಿಮ್ಗೆ ತೋರಿಸ್ಪಡಿಸ್ತಾ ಇದ್ದೀನಿ. ನೋಡ್ಬೋದು ಸ್ನೇಹಿತರೆ, ಸುಮಾರು 50 ಕೆಜಿ ವಾಂಗಿಬಾತ ಮಾಡ್ತಾ ಇದ್ದೀನಿ. ಒಂದು ದೊಡ್ಡ ಪಾತ್ರೆ ತಗೊಂಡಿದ್ದೀನಿ ಸ್ನೇಹಿತರೆ, ಅದಕ್ಕೆ ಎಣ್ಣೆ ಹಾಕೊಂಡಿದ್ದೀನಿ. ಅನಂತರ ಸ್ಪೈಸಿ ಸ್ನೇಹಿತರೆ, ಚಕ್ಕೆ, ಲವಂಗ, ಅನಾನಸು, ಮರಾಠಿ ಮೊಗ್ಗು, ಸೋಂಪು ಪ್ರತಿಯೊಂದು ಐಟಮ್ ಕೂಡ ಹಾಕೊಂಡೆ ಸ್ನೇಹಿತರೆ. ಆನಂತರ ಈರುಳ್ಳಿ ಮತ್ತೆ ಕ್ಯಾಪ್ಸಿಕಮ್ ಹಾಕೊಳ್ತಾ ಇದೀನಿ ಸ್ನೇಹಿತರೆ, ನೋಡ್ಬೋದು. ಆನಂತರ ಸ್ನೇಹಿತರೆ ಪುದೀನ ಸೊಪ್ಪು ಮತ್ತೆ ಕಸ್ತೂರಿ ಮೆಂತೆನ ಹಾಕೊಳ್ತಾ ಇದೀನಿ ಸ್ನೇಹಿತರೆ, ನೋಡ್ಬೋದು. ಬಾತ್ ಮಾಡ್ಬೇಕಾದ್ರೆ ಪ್ರತಿಯೊಂದು ಪ್ರೊಸೀಜರ್ ಇರ್ತದೆ, ಆ ಒಂದು ಐಟಮ್ಗಳನ್ನ ಆ ಸಮಯದಲ್ಲಿ ಹಾಕೊಳ್ಬೇಕು. ಈರುಳ್ಳಿ ಮತ್ತೆ ಕ್ಯಾಪ್ಸಿಕಮ್ ಮತ್ತೆ ಸ್ಪೈಸಸ್ ಎಲ್ಲ ಹಾಕೊಂಡ್ಮೇಲೆ ಸ್ನೇಹಿತರೆ ನೋಡಿ, ಎಲ್ಲಾನ ಚೆನ್ನಾಗಿ ಹಾಕೊಂಡ ಬಟಾಣಿ ಸ್ನೇಹಿತರೆ, ಇದೇ ಸಮಯದಲ್ಲಿ ಕೂಡ ಬಟಾಣಿ ಹಾಕೊಳ್ಬೇಕು. ಜಾಸ್ತಿ ಕ್ವಾಂಟಿಟಿ ಮಾಡಿದಾಗ ಬಟಾಣಿ ಹಾಕಿದ್ರೆ ತುಂಬಾನೇ ಟೇಸ್ಟ್ ಇರುತ್ತೆ ಬರುತ್ತೆ ಸ್ನೇಹಿತರೆ. ಆನಂತರ ಸ್ನೇಹಿತರೆ ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡಿ ಚೆನ್ನಾಗಿ ಸ್ವಲ್ಪ ಬೆಂದ ಮೇಲೆ ಬದನೆಕಾಯಿನ ಹಾಕೊಳ್ಳಿ. ಬದನೆಕಾಯಿ ಎಷ್ಟಾಗುತ್ತೋ ಅಷ್ಟನ್ನ ಕೂಡ ಹಾಕೊಳ್ಳಿ. ಸುಮಾರು ನಾನು 50 ಕೆಜಿ ಬಾತ್ ಮಾಡ್ತಾ ಇದೀನಿ ಅಂತಂದ್ರೆ ಸುಮಾರು ಒಂದು 20 ಕೆಜಿ ಅಂತ ಅನ್ಕೊಳ್ತೀನಿ ಸ್ನೇಹಿತರೆ. ಒಂದು 20 ಕೆಜಿ ಬದನೆಕಾಯಿ ಹೊಡ್ಸಿದ್ದೀನಿ. ಬದನೆಕಾಯಿನೆಲ್ಲ ಹಾಕೊಂಡು ಚೆನ್ನಾಗಿ ಅದನ್ನ ತಿರುಗ್ತಾ ಇದೀನಿ ಸ್ನೇಹಿತರೆ. ತಿರುಗಾದ್ಮೇಲೆ ಸ್ವಲ್ಪ ಬೇಯಕ್ ಬಿಡ್ಬೇಕು ಸ್ನೇಹಿತರೆ. ಸ್ವಲ್ಪ ಬೆಂದ ಮೇಲೆ ಆನಂತರ ಏನೇನ್ ಪ್ರೊಸೀಜರ್ ಐಟಮ್ಗಳು ಇರುತ್ತೆ ಎಲ್ಲ ಐಟಮ್ಗಳನ್ನ ಹಾಕಿ ತೋರಿಸ್ತಾ ಇದೀನಿ ಸ್ನೇಹಿತರೆ. ಯಾರು ಕೂಡ ಬೇಜಾರು ಮಾಡ್ಕೋಬೇಡಿ, ಯಾಕಂದ್ರೆ ಮೆಜರ್ಮೆಂಟ್ ನ ಹೇಳ್ಕೊಡಕ್ ಆಗ್ಲಿಲ್ಲ, ಅದಕ್ಕೋಸ್ಕರ ನನಗೆ ಸ್ವಲ್ಪ ಬೇಜಾರಾಗುತ್ತೆ. ಯಾಕಂದ್ರೆ ಜಾಸ್ತಿ ಕ್ವಾಂಟಿಟಿ ಮಾಡಿದಾಗ ನಿಮ್ಗೆ ಹೇಳಿದ್ರು ಅದು ಗೊತ್ತಾಗಲ್ಲ ಸ್ನೇಹಿತರೆ. ಮುಂದೊಂದು ದಿನಗಳಲ್ಲಿ ಸ್ವಲ್ಪ ಸ್ವಲ್ಪ ಐಟಮ್ ಮಾಡಿದಾಗ ಆ ವಿಡಿಯೋನ ಮೆಜರ್ಮೆಂಟ್ ಅಲ್ಲಿ ಹೇಳ್ಕೊಡ್ತೀನಿ ಸ್ನೇಹಿತರೆ. ಆ ನಂತರ ಸ್ನೇಹಿತರೆ ಟೊಮೊಟೊ ಸ್ನೇಹಿತರೆ, ಟೊಮೊಟೊ ಅಷ್ಟೇ ಸ್ನೇಹಿತರೆ, ವಾಂಗಿಬಾತ್ ಅಂದಾಗ ಟೊಮೊಟೊ ಬಾತ್ ಅಂದಾಗ ಅದು ಟೊಮೊಟೊ ಹಣ್ಣು ಕೂಡ ತುಂಬಾ ಚೆನ್ನಾಗಿರ್ಬೇಕು ಸ್ನೇಹಿತರೆ. ಉಪ್ಪು, ಹುಳಿ, ಖಾರ ಅನ್ನೋ ಹಂಗೆ ಈ ಮೆಜರ್ಮೆಂಟ್ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ ಸ್ನೇಹಿತರೆ. ಇದನ್ನು ಕೂಡ ಹಾಕಿ ಚೆನ್ನಾಗಿ ತಿರುಗಿ ಬೇಯಿಸ್ದೆ. ಸ್ವಲ್ಪ ಟೊಮೊಟೊ ಹಣ್ಣು ಹಾಕಿ ಇಟ್ಕೊಣ, ರುಚಿಗೆ ತಕ್ಕಷ್ಟು ಉಪ್ಪು ಸ್ನೇಹಿತರೆ, ಅದನ್ನ ಕೂಡ ಆಡ್ ಮಾಡ್ಬಿಟ್ರೆ ತುಂಬಾ ಒಳ್ಳೆ ಟೊಮೊಟೊ ಹಣ್ಣು ಕೂಡ ತುಂಬಾ ಚೆನ್ನಾಗಿ ಬೇಯುತ್ತೆ ಸ್ನೇಹಿತರೆ. ಬೇಯಬೇಕು. ಈ ಸಮಯದಲ್ಲಿ ನಾವು ಎಷ್ಟು ಹಾಕಿ ಚೆನ್ನಾಗಿ ಬೇಯಿಸ್ತೀವೋ ಅದು ಒಳ್ಳೆ ಮಸಾಲೆನ ಹಿಡಿತದೆ ಸ್ನೇಹಿತರೆ. ಯಾಕಂದ್ರೆ ನಾವು ಆಲ್ರೆಡಿ ತುಂಬಾ ವಿಡಿಯೋಗಳಲ್ಲಿ ಬಾತ್ ವಿಡಿಯೋ ಮಾಡೋದ್ರಲ್ಲಿ ತೋರಿಸಿದ್ದೀನಿ, ನೋಡ್ಬೋದು. ಆನಂತರ 2 ಪ್ಯಾಕೆಟ್ 2 ಕೆಜಿ ಅಳ್ಳುಪ್ಪನ್ನ ಹಾಕಿದೀವಿ. ಆನಂತರ ಪೇಸ್ಟ್ ಸ್ನೇಹಿತರೆ, ನಾವು ಆಲ್ರೆಡಿ ಮಾಡ್ಕೊಂಡಿದಂತ ಗುಂಟೂರು ಮೆಣಸಿನಕಾಯಿ, ಬ್ಯಾಡಗೆ ಮೆಣಸಿನಕಾಯಿ, ಚಕ್ಕೆ, ಲವಂಗ, ಸೋಂಪು, ತೆಂಗಿನಕಾಯಿ ಎಲ್ಲನೇ ಪೇಸ್ಟ್ ಮಾಡಿ ಮಡಿಕೊಂಡಿದ್ದು ಅದನ್ನು ಕೂಡ ಹಾಕಿದೀವಿ. ಶುಂಠಿ ಬೆಳ್ಳುಳ್ಳಿ ಸಪ್ರೇಟ್ ಮಾಡಿ ಮಡಗಿರ್ತೀವಿ ಸ್ನೇಹಿತರೆ. ಎಷ್ಟು ಬೇಕೋ ಅಷ್ಟು ಕ್ವಾಂಟಿಟಿನ ಈಗ ನಮ್ಮ ಭಟ್ರು ಒಂದು ನನಗೂ ಕೂಡ ಹೆಲ್ಪ್ ಮಾಡ್ತಾ ಇದಾರೆ. ಯಾಕಂತಂದ್ರೆ ಒಂದು ಮೆಜರ್ಮೆಂಟ್ ಅಲ್ಲಿ ಹಾಕ್ಬೇಕಾಗಿರುತ್ತೆ, ಅದರಿಂದ ಕೂಡ ಅವರು ನನಗೂ ಕೂಡ ಸ್ವಲ್ಪ ಹೆಲ್ಪ್ ಮಾಡ್ಕೊಟ್ರು. ಈ ಮೆಜರ್ಮೆಂಟ್ ಅಲ್ಲಿ ಹಾಕಿ ಎಲ್ಲಾನೇ ಚೆನ್ನಾಗಿ ಬೆಂದ ಮೇಲೆ ಸ್ನೇಹಿತರೆ ಸ್ವಲ್ಪ ಹುಣಸೆ ಹುಳಿ ಬಿಡ್ಬೇಕು ಸ್ನೇಹಿತರೆ. ಹುಣಸೆ ಹುಳಿ ಬಿಟ್ರೆ ಹೇಳಿದ್ನಲ್ಲ ಆಲ್ರೆಡಿ, ಉಪ್ಪು, ಹುಳಿ, ಖಾರ ಎಲ್ಲ ಇತ್ತು ಅಂತಂದ್ರೆ ವಾಂಗಿಬಾತ್ ಅದು ತುಂಬಾನೇ ಅದ್ಭುತವಾಗಿರುತ್ತೆ. ನೋಡುವ ಸ್ನೇಹಿತರೆ. ಆಮೇಲೆ ಅಕ್ಕಿ ಸ್ನೇಹಿತರೆ, ಕೇಸರಿ ಕಲಿ ಅಂತ ಒಂದು ಒಳ್ಳೆ ಬ್ರ್ಯಾಂಡ್ ಅಕ್ಕಿ ಸ್ನೇಹಿತರೆ, ತುಂಬಾ ಚೆನ್ನಾಗಿರುತ್ತೆ. ಅದ್ರ ಜೊತೆಗೆ ಬಾಸುಮತಿ ರೈಸ್ ನ ಕೂಡ ಆಡ್ ಮಾಡ್ಬೇಕು ಸ್ನೇಹಿತರೆ. ಮದುವೆ ಮನೆಯಲ್ಲಿ ಇದೇ ಟಾಪ್ ಸೀಕ್ರೆಟ್. ಅಕ್ಕಿನ ನೀವು ಯಾವ್ದು ಬ್ರ್ಯಾಂಡ್ ಬಳಸ್ತೀರಾ, ಒಳ್ಳೆ ಚೆನ್ನಾಗಿರೋದು ಬಳಸ್ತೀರಾ, ಸ್ಟೀಮ್ ರೈಸ್ ಯಾವ್ದು ರಾ ರೈಸ್ ಅನ್ನೋದೊಂದು ತಿಳ್ಕೊಬಿಟ್ರೆ ನೀವು ಬಾತ್ ಮಾಡೋದು ನೀವು ಕಲ್ತ್ರಿ ಅಂತಾನೆ ಗೊತ್ತಾಗುತ್ತೆ.
ಆನಂತರ ನೀರು ಅಷ್ಟೇ ಸ್ನೇಹಿತರೆ, ಮೆಜರ್ಮೆಂಟ್ ನೀವು ಯಾವ ರೀತಿಯಾದ ಮೆಜರ್ಮೆಂಟ್ ತಗೊಳ್ತೀರಾ ಅನ್ನೋದು ಕೂಡ ಇಂಪಾರ್ಟೆಂಟ್ ಆಗುತ್ತೆ. ಈಗ ನಾವು ಆಲ್ರೆಡಿ ಟೊಮೆಟೊ ಹಣ್ಣೆಲ್ಲ ಹಾಕಿರ್ತೀವಿ, ಮತ್ತೆ ಇದನ್ನೆಲ್ಲ ಹಾಕಿದಾಗ ನೀರಿನ ಅಂಶ ಆಲ್ರೆಡಿ ಬಿಟ್ಟಿರುತ್ತೆ. ಅವಾಗ ಒಂದ್ ಸ್ವಲ್ಪ ನೀರಿನ ಅಂಶನ ಚೆಕ್ ಮಾಡ್ಕೊಳ್ಬೇಕು. ಈಗ ನಾವು ಆಲ್ರೆಡಿ ಏನ್ ಹೇಳ್ತೀವಿ, ಸ್ವಲ್ಪ ಮಾಡಿದಾಗ ಒಂದು ಬಕೆಟ್ ಅಕ್ಕಿ ಹಾಕ್ತಾ ಇದ್ರೆ 2 ಬಕೆಟ್ ನೀರ್ನ ಹಾಕೊಳ್ಳಿ ಅಂತೀವಿ. ಸ್ವಲ್ಪ ಮೊಸರು ತಂದು ಕೊಡೋದು ಲೇಟ್ ಆಯ್ತು, ಆದ್ರೂ ಕೂಡ ಮೊಸರು ಹಾಕ್ಬೇಕು ಸ್ನೇಹಿತರೆ. ಮೊಸರು ಏನ್ಗೆ ಹಾಕ್ಬೇಕು ಅಂತಂದ್ರೆ ಆಲ್ರೆಡಿ ನಾವು ಮಸಾಲೆ ಫ್ರೈ ಮಾಡ್ತಾ ಇರ್ತೀವಲ್ಲ, ಶುಂಠಿ ಬೆಳ್ಳುಳ್ಳಿ ಹಾಕ್ತೀವಲ್ಲ, ಆಗ್ಲೇ ಹಾಕಿದ್ರೆ ಎಣ್ಣೆ ಅಂಶನ ಚೆನ್ನಾಗೆ ಬಿಡುತ್ತೆ ಅದು. ಅದಕ್ಕೋಸ್ಕರ ನಾನು ಮೊಸರು ಕೂಡ ಆಡ್ ಮಾಡ್ತೀನಿ. ನೀರ್ ಮಳೆ ಬಂತು, ನೀರ್ ಮಳೆ ಬಂದ್ಮೇಲೆ ಎಲ್ಲ ಬದನೆಕಾಯಿ ಬೆಂದಿದ್ದು, ನಾವು ಕೂಡ ಅಕ್ಕಿನ ಹಾಕೊಳ್ಳೋಕೆ ಶುರು ಮಾಡಿದ್ವು ಸ್ನೇಹಿತರೆ. ಮೆಜರ್ಮೆಂಟ್ ಅಲ್ಲಿ ಅಕ್ಕಿನ ಹಾಕೊಂಡು ಅದನ್ನು ಕೂಡ ತಿರುಗಿಸ್ತಾ ಇದೀವಿ. ಮತ್ತೆ ರುಚಿನ ಚೆಕ್ ಮಾಡ್ಬೇಕಲ್ವಾ, ಅದಕ್ಕೋಸ್ಕರ ನಾವು ಕೂಡ ಒಂದು ಲೋಟನ ತಗೊಂಡು ರುಚಿನ ಚೆಕ್ ಮಾಡಿದೆ ಸ್ನೇಹಿತರೆ. ಸ್ವಲ್ಪ ಏನ್ ತೊಂದ್ರೆ ಏನಿಲ್ಲ. ಈಗ 50 ಕೆಜಿ ಬಾತ್ ಮಾಡ್ತಾ ಇದ್ರಿಂದ ನಾವು 2 ಪ್ಯಾಕೆಟ್ ಉಪ್ಪು ಕೊಟ್ಟಿದ್ದು. ಸುಮಾರು 20 ಕೆಜಿಗೆ ನಾವು ಆಲ್ರೆಡಿ ಒಂದು 20-22 ಕೆಜಿಗೆ ಒಂದು ಟಾರ್ಗೆಟ್ ಇಟ್ಕೊಂಡಿರ್ತೀವಿ ಸ್ನೇಹಿತರೆ, ಒಂದು ಪ್ಯಾಕೆಟ್ ಅಂತ. ಆ ನಂತರ ಸ್ವಲ್ಪ ಸಾಲ್ಟೇಜ್ ಇತ್ತು, ಅದನ್ನು ಕೂಡ ಆಮೇಲೆ ಮುಂದ್ಗಡೆ ಹಾಕ್ತೀನಿ. ಈಗ ತುಪ್ಪ ಸ್ನೇಹಿತರೆ, ಒಬ್ಬೊಬ್ರು ಒಗ್ಗರಣೆಗೆ ತುಪ್ಪನ ಹಾಕ್ತಾರೆ, ನಾವು ಹಾಗಲ್ಲ ಹಾಕಲ್ಲ ಸ್ನೇಹಿತರೆ. ಅಕ್ಕಿ ಹಾಕಿದ್ಮೇಲೆ ಹಾಕ್ತೀವಿ, ತುಂಬಾ ಒಳ್ಳೆ ಫ್ಲೇವರ್ ಕೂಡ ಇರುತ್ತೆ. ತುಪ್ಪದ ಅಂಶ ಅದೊಂದು ಫ್ಲೇವರ್ ಇರುತ್ತಲ್ಲ, ಆ ಫ್ಲೇವರ್ ಕೂಡ ಬರುತ್ತೆ ಸ್ನೇಹಿತರೆ. ಅದಕ್ಕೋಸ್ಕರ ನಾವು ಈ ಸಮಯದಲ್ಲಿ ನಾವು ತುಪ್ಪ ಹಾಕ್ತಾ ಇಟ್ಕೊಳ ಕೊತ್ತಂಬರಿ ಸೊಪ್ಪು ಸ್ನೇಹಿತರೆ, ಒಂದು ಆರಾಮ ಸ್ನೇಹಿತರೆ. ಕೊತ್ತಂಬರಿ ಸೊಪ್ಪಲ್ಲಿ ಅದೇನ್ ಇಟ್ಟಿದ್ದನ್ನು ಭಗವಂತ ಗೊತ್ತಿಲ್ಲ, ನೋಡ್ಬೋದು. ಮತ್ತೆ ಒಂದು ಹೋಳು ನಮ್ಮ ಕೈಲಾದಂತ ರುಚಿನ ಹಾಕಿದೀವಿ. ಈಗ ಒಂದು ಪರ್ಫೆಕ್ಟೇಷನ್ ರುಚಿ, ಉಪ್ಪು ಹುಳಿ ಖಾರ ಅನ್ನೋಂಗೆ ಚೆನ್ನಾಗ್ ಬಂತು ನೋಡ್ಬೋದು. ಯಾವುದೇ ಆದಂತ ಸಪರೇಟ್ ಮಸಾಲೆಗಳು ಹಾಕ್ಲಿಲ್ಲ, ಎಲ್ಲ ರೆಡಿಮೇಡ್ ಅದು ಮಸಾಲೆ ಪದಾರ್ಥಗಳನ್ನ ಹಾಕ್ತೇನೆ ಮಾಡಿರುವಂತ ವಾಂಗಿಬಾತ್ ಸ್ನೇಹಿತರೆ. ಯಾವ ರೀತಿಯಾದಂತ ಕಲರ್ ಇದೆ ನೋಡ್ಬೋದು. ಬ್ಯಾಡ್ಗೆ ಮತ್ತೆ ಗುಂಟೂರು ಕೊಡ್ಬೇಕು ಸ್ನೇಹಿತರೆ. ಮದುವೆ ಕಾರ್ಯಕ್ರಮದಲ್ಲಿ ಈ ರೀತಿಯಾದ ವಾಂಗಿಬಾತ ಮಾಡ್ಕೊಟ್ರೆ ಒಂದು ಪ್ಲೇಟ್ ತಿನ್ನೋನು 2 ಪ್ಲೇಟ್ ತಿಂತಾನೆ, 2 ಮೇ ಹಾಕ್ಸ್ಕೊಂಡ್ ತಿಳ್ತಾನೆ. ಅದಕ್ಕೋಸ್ಕರ ಇದು ಕೂಡ ತುಂಬಾ ಡಿಫ್ರೆಂಟ್ ಆದಂತ ವಾಂಗಿಬಾತನ್ನ ನಾವು ನಿಮ್ಮ ಈ ವಿಡಿಯೋ ಮೂಲಕ ತೋರಿಸ್ತಾ ಇದ್ದೀನಿ. ಮಾತು ಆಗ್ತಾ ಇತ್ತು ಸ್ನೇಹಿತರೆ, ಇನ್ನೇನ್ ರೆಡಿ ಆಗೋ ಸಮಯ ಬಂತು, ದಮ್ಮು ಬಂತು. ಕೆಂಡನ ಸೈಡ್ ತೆಗೆದಾಕ್ಬಿಟ್ಟು ಪಾತ್ರೆನ ಇಳಿಸ್ಕೊಂಡೆ. ಆ ನಂತರ ಮೇಲ್ಗಡೆ ಘಮ ಘಮ ಅನ್ನುವ ನಮ್ಮ ಬ್ರ್ಯಾಂಡ್ KMF brand ಆದಂತ ನಂದಿನಿ ತುಪ್ಪನ ಹಾಕ್ತಾ ಇದೀನಿ ಸ್ನೇಹಿತರೆ, ನೋಡ್ಬೋದು. ಮೇಲ್ಗಡೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕಿ ಕೆಂಡದಲ್ಲಿ ದಮ್ನ ಕಟ್ಬಿಟ್ನ ಅಂತಂದ್ರೆ ಹಾ, ಎಂತ ಅದ್ಭುತವಾದಂತ ವಾಂಗಿಬಾತ್ ರೆಡಿ ಆಗುತ್ತೆ ಗೊತ್ತಾ ಸ್ನೇಹಿತರೆ. ಈ ವಾಂಗಿಬಾತ ತಿನ್ಬೇಕು ಅಂತಂದ್ರೆ ಒಳ್ಳೆ ಆರಾಮ ಕೂಡ ಬರ್ತಾ ಇತ್ತು. ಸುಮಾರು ಜನ ಹೇಳ್ತಿದ್ರು ಹಣ ತುಂಬಾ ಚೆನ್ನಾಗಿ ಬರ್ತಾ ಇದೆ ಅಂತ. ನಲ್ಲಿ ನಮ್ಮ ಸ್ನೇಹಿತರೆಲ್ಲ ಬರೋದು ಹೋಗೋದು ಎಲ್ಲ ಇರುತ್ತಲ್ರಿ ಮದುವೆ ಕಾರ್ಯಕ್ರಮ ಅಂತ ಅಂದ್ಮೇಲೆ, ಅದು ಕೂಡ ಅಷ್ಟು ಚೆನ್ನಾಗಿ ಬರ್ತಿತ್ತು. ಆಲ್ರೆಡಿ ರೆಡಿ ಆಯ್ತು ವಾಂಗಿಬಾತ್ ಕೂಡ. ದಮ್ನ ತೆಗೆದೆ ಅದ್ಭುತವಾಗಿ ವಾಂಗಿಬಾತ್ ಬಂತು. ನನ್ಗೆ ಕೂಡ ತುಂಬಾ ಇಷ್ಟ ಆಯ್ತು. ತುಂಬಾ ನೋಡ್ದೆ, ಎಲ್ಲ ರೈಸ್ ಎಲ್ಲ ಕರೆಕ್ಟ್ ಆಗಿ ಹೊಡೆದಿದ್ಯಾ, ಎಲ್ಲ ಬಿದ್ದೋಗಿದ್ಯಾ ಜಾಸ್ತಿ ಅಂತ. ಪರ್ಫೆಕ್ಟ್ ಆಗಿ ರೆಡಿ ಆಗಿತ್ತು ಸ್ನೇಹಿತರೆ, ನೋಡ್ಬೋದು. ದೇವ್ರಿಗೆ ಅದನ್ನ ತೆಗೆದು ಸ್ವಲ್ಪ ಸೈಡ್ಗೆ ಹಾಕ್ತೆ. ಆನಂತರ ದಮ್ನ ತೆಗಿಯೋಣ ಅಂದ್ಬಿಟ್ಟು ದಮ್ನ ತೆಗಿತಿದ್ದೀನಿ ಸ್ನೇಹಿತರೆ, ನೋಡ್ಬೋದು. ದಮ್ನ ತೆಗೆದ್ಬಿಟ್ಟು ದೇವ್ರಿಗೆ ಕೈಯ ಮುಗ್ದೆ, ಭಗವಂತ ರೈಸ್ ಎಲ್ಲ ಚೆನ್ನಾಗಿ ಬಂದಿದೆ ಅನ್ನೋ ಖುಷಿ ಸ್ನೇಹಿತರೆ. ಈ ಒಂದು ದಮ್ನು ತೆಗಿತಿ ಗೊತ್ತಾ, ಬಾತ್ ಆಗ್ಲಿ ಬಿರಿಯಾನಿ ಆಗ್ಬೋದು, ಅದೊಂದು ರೈಸ್ ಹೊಡಿದನೆ ಒಂದು ಒಳ್ಳೆ ಫ್ಲೇವರ್ ಕೂಡ ಬಂದಿರುತ್ತೆ. ಯಾಕಂದ್ರೆ ಇದೆಲ್ಲ ಇಂಪಾರ್ಟೆಂಟ್ ಆಗುತ್ತೆ. ರುಚಿ ಗಿಚಿ ಎಲ್ಲ ಚೆಕ್ ಮಾಡೋದು ಮೋಸ್ಟ್ ಇಂಪಾರ್ಟೆಂಟ್ ಆಗುತ್ತೆ. ರೆಡಿ ಇತ್ತು. ನಮ್ಮ ಸ್ನೇಹಿತರು ನನ್ನ ವಾಂಗಿಬಾತ್ಗೋಸ್ಕರ ಕಾಯ್ತಿದ್ರು, ಸ್ವೀಟ್ ಮಾಡೋಕ್ಕೋಸ್ಕರ ಬಂದಿದ್ರು. ಅವ್ರಿಗೆ ಆ ವಾಂಗಿಬಾತ್ ರೆಡಿ ಇದ್ದದ್ದ ಕೊಟ್ಟೆ. ಅವರು ತುಂಬಾ ಫ್ಲೇವರ್ ಬರ್ತಾ ಇದೆ, ಕೊಡಪ್ಪ ಫಸ್ಟ್ ತಿನ್ನೋಣ ಅಂದ್ಬಿಟ್ಟು ನಮ್ಮ ಸ್ನೇಹಿತರು ಬಂದ್ರು. ಅವ್ರಿಗೂ ಕೂಡ ನಾನು ವಾಂಗಿಬಾತ್ನ ಹಾಕೊಟ್ಬಿಟ್ಟು, ಅಣ್ಣ ನೀ ಟೇಸ್ಟ್ ಮಾಡು, ನಾನು ನಿನ್ನ ದಮ್ ತೆಗಿತೀನಿ ಅಂದ್ಬಿಟ್ಟು ಹೋದೆ. ಅಲ್ಲೇ ಸ್ನೇಹಿತರು ರಿವಿಲ್ನ ಟಕ್ ಅಂತ ಕೊಟ್ಬಿಟ್ಟಿದ್ದಾರೆ ನೋಡಿ ಸ್ನೇಹಿತರೆ. ನಾನು ನೋಡಿದೆ ವಿಡಿಯೋದಲ್ಲಿ, ತುಂಬಾ ಆನೆಸ್ಟ್ ರಿವಿಲ್ನ ಕೊಟ್ಟಿದ್ದಾರೆ. ತುಂಬಾ ಚೆನ್ನಾಗಿತ್ತು ವಾಂಗಿಬಾತು. ಆನಂತರ ಫೈನಲ್ ಆಗಿ ಭಗವಂತ ನಾವು ಮಾಡಿರುವಂತ ಕೆಲಸದಲ್ಲಿ ಆದಷ್ಟು ನಿಯತ್ತಾಗಿ ನಾವು ಮಾಡಿದ್ದೀವಿ ಅನ್ನೋ ರೀತಿಯಾಗಿ ನೋಡ್ಬೋದು. ನಾವು ಮಾಡೋ ಕೆಲಸದಲ್ಲಿ ಸ್ನೇಹಿತರೆ 100% ರಿಸಲ್ಟ್ ಹಾಕಿ ಕೊಡ್ಬೇಕು ಸ್ನೇಹಿತರೆ. ಯಾಕೆಂತಂದ್ರೆ ಅವರು ಸಾವಿರಾರು ರೂಪಾಯಿ, ಲಕ್ಷಾಂತರ ರೂಪಾಯಿ ಖರ್ಚನ್ನ ಮಾಡಿ ಮದುವೆ ಮಾಡ್ತಾ ಇರ್ತಾರಲ್ವಾ. ನಮ್ಮ ಕೆಲಸನೂ ಪರ್ಫೆಕ್ಟ್ ಇತ್ತು ಅಂತಂದ್ರೆ ಅವರು ಕೂಡ ಖುಷಿ ಪಡ್ತಾರೆ, ನಮಗೂ ಕೂಡ ಖುಷಿ ಆಗುತ್ತೆ. ನೋಡ್ಬೋದು ಸ್ನೇಹಿತರೆ, ಫೈನಲ್ ಆಗಿ ವಾಂಗಿ ಪಾತ್ರ ಕೂಡ ರೆಡಿ ಆಯ್ತು. ನಾನು ಕೂಡ ವಿಡಿಯೋ ಮುಗಿಸುವ ಸಮಯ ಬಂತು ಸ್ನೇಹಿತರೆ. ಮತ್ತಷ್ಟು ವಿಡಿಯೋಗಳಿಗಾಗಿ ನಮ್ಮ ಅರುಣ್ ಫುಡ್ ಫ್ಯಾಕ್ಟ್ರಿನ ಯೂಟ್ಯೂಬ್ ಸಬ್ಸ್ಕ್ರೈಬರ್ ಮಾಡ್ಕೊಳ್ಳಿ ಸ್ನೇಹಿತರೆ. ಅದ್ಭುತವಾದಂತ ವಿಡಿಯೋಗಳು ಇನ್ ಮುಂದೆ ಬರುತ್ತೆ. ಸಮಯದ ಪ್ರಭಾವಗಳಿಂದ ಏನೇನೋ ವಿಡಿಯೋಗಳನ್ನ ಮಾಡಕ್ಕಾಗಿರಲ್ಲ, ಆದ್ರೆ ಇನ್ ಮುಂದೆ ಈ ರೀತಿಯಾಗಿರಲ್ಲ. ಅದಕ್ಕೋಸ್ಕರ ನಾನೇ ಗ್ಯಾರಂಟಿ. ಮತ್ತೆ ಸಿಗೋಣ, ಮಗದೊಮ್ಮೆ ಸಿಗೋಣ. ನಮ್ಮ ವಿಡಿಯೋಗಳಿಗೋಸ್ಕರ ನೀವು ಕಾಯ್ತಾರೆ, ನಿಮ್ಗೋಸ್ಕರ ನಾನು ಕಾಯ್ತಾ ಇರ್ತೀನಿ.